ರಾಷ್ಟ್ರೀಯ ಪರೀಕ್ಷಾ ಸಂಸ್ಥೆ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಪ್ರತಿ ವರ್ಷ ಒಂದು ಪರೀಕ್ಷೆ ನಡೆಸುತ್ತೆ, AISSEE ಅಂತೇಳಿ, All India Sainik Schools Entrance Examination ಅಂತೇಳಿ, ಅಂದರೆ ಅಖಿಲ ಭಾರತ ಸೈನಿಕ ಶಾಲೆಗಳ ಪ್ರವೇಶ ಪರೀಕ್ಷೆ ಅಂತೇಳಿ. ಸೊ ಇವಾಗ 2026ನೇ ಸಾಲಿನ ಪರೀಕ್ಷೆಗೆ ಇವಾಗ ಒಂದು ನೋಟಿಫಿಕೇಶನ್ ಬಿಡುಗಡೆ ಮಾಡಿದೆ. 6ನೇ ತರಗತಿಗೆ ಹಾಗೆಯೇ 9ನೇ ತರಗತಿಗೆ ಏನು ದೇಶದಾದ್ಯಂತ 69 ಸೈನಿಕ ಶಾಲೆಗಳು, ಹೊಸ ಸೈನಿಕ ಶಾಲೆಗಳು 9ನೇ ತರಗತಿಗೆ 19. ಸೊ ಒಟ್ಟು ಸೇರಿ ಎಷ್ಟೆಲ್ಲ ಇದಾವೋ 69 ಪ್ಲಸ್ 19 88 ಒಟ್ಟಾರೆ ಸೈನಿಕ ಶಾಲೆಗಳಿಗೆ ಇವಾಗ ಪ್ರವೇಶಾತಿಯನ್ನ 2026 2027ನೇ ಸಾಲಿಗೆ ಒಂದು ಸೈನಿಕ ಶಾಲೆಗಳಲ್ಲಿ ಈ ಒಂದು ತರಗತಿಗಳಿಗೆ 6ನೇ ತರಗತಿ ಹಾಗೇನೆ 9ನೇ ತರಗತಿಗೆ ಪ್ರವೇಶ ನೀಡಲಿಕ್ಕೆ ಇವಾಗ AISSEE ಪರೀಕ್ಷೆಯನ್ನ ನಡೆಸಲಿಕ್ಕೆ ಅರ್ಜಿನ ಕರೆದಿದೆ. ಅಕ್ಟೋಬರ್ 30ರೊಳಗೆ ಈ ಒಂದು ಪರೀಕ್ಷೆಗೆ ಅರ್ಜಿನ ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿರುತ್ತೆ. ಅಕ್ಟೋಬರ್ 31 ಆನ್ಲೈನ್ ಮೂಲಕ ಏನು ಫೀಸ್ನ ಅರ್ಜಿ ಶುಲ್ಕವನ್ನ ಪಾವತಿಸಲಿಕ್ಕೆ ಕೊನೆ ದಿನಾಂಕವಾಗಿರುತ್ತೆ. ಸೊ ಅಕ್ಟೋಬರ್ 30ರ 5 ಗಂಟೆಯೊಳಗೆ ಈ ಒಂದು ಪರೀಕ್ಷೆಗೆ ಆನ್ಲೈನ್ ಮೂಲಕ ಅರ್ಜಿನ ಸಲ್ಲಿಸಬಹುದಾಗಿರುತ್ತೆ. ಸೊ ಏನಕ್ಕೆ ಈ ಒಂದು ಸೈನಿಕ ಶಾಲೆಗಳಲ್ಲಿ ಪ್ರವೇಶವನ್ನ ನೀವು ನೀಡ್ಬೋದು, ಪ್ರವೇಶವನ್ನ ಕೊಡಿಸ್ಬೋದು ನಿಮ್ಮ ಮಕ್ಕಳಿಗೆ ಅಂತ ಹೇಳಿದ್ರೆ, 5ನೇ ತರಗತಿಯಲ್ಲಿ ಓದ್ತಿರೋ ಮಕ್ಕಳುಗಳು ಹಾಗೇನೆ 6ನೇ ತರಗತಿಗೆ ಪ್ರವೇಶ ಪಡೀಲಿಕ್ಕೆ ಮುಂದಿನ ಒಂದು ಶೈಕ್ಷಣಿಕ ಅವಧಿ 2026 ಮತ್ತೆ 27ನೇ ಅವಧಿಗೆ 25-26ನೇ ಸಾಲು ಇವಾಗ ನಡೀತಿರುವಂತದ್ದು ಶೈಕ್ಷಣಿಕ ಸಾಲು. ಸೊ 2026 2027ನೇ ಶೈಕ್ಷಣಿಕ ಸಾಲಿಗೆ ನೀವು ಪ್ರವೇಶಾತಿ ಕೊಡಬೇಕು, ನಿಮ್ಮ ಮಕ್ಕಳಿಗೆ ಕೊಡಿಸ್ಬೇಕು ಅಂತ ಹೇಳಿದ್ರೆ, ಸೊ ನಿಮ್ಮ ಮಗು 6ನೇ ತರಗತಿಗಾಗಿ 5ನೇ ತರಗತಿಲಿ ಓದ್ತಿರ್ಬೇಕು. ಹಾಗೇನೆ 2026ರ ಮಾರ್ಚ್ 31ಕ್ಕೆ ನಿಮ್ಮ ಮಗುವಿಗೆ 10 ವರ್ಷದಿಂದ 12 ವರ್ಷದೊಳಗೆ ಒಂದು ವಯಸ್ಸಿನ ಮಿತಿ ಇರಬೇಕು. 9ನೇ ತರಗತಿಗೆ ಪ್ರವೇಶಾತಿ ಕೊಡಿಸ್ಬೇಕು ಅಂತಂದ್ರೆ 2026ರ ಮಾರ್ಚ್ 31ಕ್ಕೆ ನಿಮ್ಮ ಮಗುವಿನ ವಯಸ್ಸಿನ ಮಿತಿ 13ರಿಂದ 15 ವರ್ಷದೊಳಗಡೆ ಇರಬೇಕು. ನಿಮ್ಮ ಮಕ್ಕಳನ್ನ ಏನಕ್ಕೆ ಈ ಒಂದು ಶಾಲೆಗಳಿಗೆ ಸೇರಿಸ್ಬೋದು ಅಂತ ಹೇಳೋದಾದ್ರೆ, ಈ ಒಂದು ಶಾಲೆಗಳು ಆಂಗ್ಲ ಮಾಧ್ಯಮ ಶಾಲೆಗಳಾಗಿವೆ. CBSE ಶಿಕ್ಷಣ ಪಠ್ಯಕ್ರಮದ ಒಂದು ಆಂಗ್ಲ ಮಾಧ್ಯಮ ಶಾಲೆಗಳಾಗಿವೆ. ಕೇಂದ್ರ ಸರ್ಕಾರದ ಉನ್ನತ ಶಿಕ್ಷಣ ಸಚಿವಾಲಯದಡಿ ಹಾಗೂ ರಕ್ಷಣಾ ಸಚಿವಾಲಯದಡಿ ನಡೆಸುತ್ತಿರುವಂತಹ ಶಾಲೆಗಳು ಸೈನಿಕ ಶಾಲೆಗಳಾಗಿವೆ. ದೇಶದಾದ್ಯಂತ ಒಟ್ಟಾರೆ 88 ಸೈನಿಕ ಶಾಲೆಗಳು ಈಗಿರೋದು. 69 ಹಳೆಯ ಹಾಗೆಯೇ 19 9ನೇ ತರಗತಿಗಾಗಿ ಅಪ್ರೂವ್ ಆಗಿರುವಂತಹ ಹೊಸ ಸೈನಿಕ ಶಾಲೆಗಳು. ಸೊ ಈ ಒಂದು ಶಾಲೆಗಳಲ್ಲಿ ಆಂಗ್ಲ ಮಾಧ್ಯಮದ ಜೊತೆಗೆ ಮುಂದೆ ಅವರು ಉನ್ನತ ಶಿಕ್ಷಣ ಹೋದಾಗ ಒಂದು ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಹಾಗೇನೆ ನ್ಯಾಷನಲ್ ನೇವಲ್ ಅಕಾಡೆಮಿಗಳ ಕುರಿತು ಒಂದು ತರಬೇತಿಯನ್ನು ಸಹ ಇಲ್ಲಿ ನೀಡಲಾಗುತ್ತೆ. ಹಾಗೇನೆ ಆಂಗ್ಲ ಮಾಧ್ಯಮ ಶಿಕ್ಷಣವನ್ನು ಸಹ ನೀಡಲಾಗುತ್ತೆ. ಅವರು ಮುಂದೆ ರಕ್ಷಣಾ ಸಚಿವಾಲಯದಡಿ ಯಾವ್ದಾದ್ರು ಒಂದು ಒಳ್ಳೊಳ್ಳೆ ಹುದ್ದೆಗಳಿಗೆ ಹೋಗ್ಬೇಕು ಅಂತ ಹೇಳಿದ್ರೆ, ಈಗೇನು ಆಲ್ರೆಡಿ PUC ಬರ್ದವರು ಮತ್ತೆ ಕೆಲವೊಂದು ಸೈನ್ಸ್ ಕೋರ್ಸ್ಗಳನ್ನ ಓದೋರು ಡಿಫೆನ್ಸ್ ಅಕಾಡೆಮಿಗಳಲ್ಲಿ ಒಳ್ಳೊಳ್ಳೆ ಹುದ್ದೆಗೆ ಹೋಗ್ತಾರೋ, ಅದೇ ರೀತಿ ಇವರು ಹೋಗ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಈ ಒಂದು ಹಂತದಿಂದಲೇ 6ನೇ ತರಗತಿ 9ನೇ ತರಗತಿ ಹಂತದಿಂದಲೇ ಈ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಗೆ ಹಾಗೇನೆ ನೇವಲ್ ಅಕಾಡೆಮಿಗಳಿಗೆ ಹೋಗೋದಿಕ್ಕೆ ಹಲವಾರು ಸಿದ್ಧತೆಗಳನ್ನ ಇಲ್ಲಿ ನೀಡಲಾಗುತ್ತೆ, ತರಬೇತಿಗಳನ್ನ ನೀಡಲಾಗುತ್ತೆ. ಹಾಗೇನೆ CBSE ಶಿಕ್ಷಣ ಕೊಡ್ಲಾಗುತ್ತೆ, ಹಾಗೇನೆ ವಸತಿ ಸಹಿತ ಶಿಕ್ಷಣ ಇಲ್ಲಿ ದೊರೆಯುತ್ತೆ, ಹಾಗೇನೆ ಉಚಿತ ಶಿಕ್ಷಣ ಇಲ್ಲಿ ದೊರೆಯುತ್ತೆ. ಆದ್ರಿಂದ ಈ ಒಂದು ಶಿಕ್ಷಣಗಳನ್ನ ಸೈನಿಕ ಶಾಲೆಗಳಲ್ಲಿ ಪಡಿಬೇಕು ಅಂತ ಹೇಳಿದ್ರೆ, 6ನೇ ತರಗತಿ 9ನೇ ತರಗತಿಗೆ ಪ್ರವೇಶ ಪಡಿಬೇಕು ಅಂತ ಹೇಳಿದ್ರೆ, ಇವಾಗ್ಲೇ ನಿಮ್ಮ ಮಕ್ಕಳನ್ನ AISSEE ಪರೀಕ್ಷೆಗೆ ರಿಜಿಸ್ಟ್ರೇಷನ್ ಪಡ್ಕೊಳ್ಳಿ ಅಂತ ಹೇಳ್ತಾ ಇರೋದು. ಸೊ ಈ ಒಂದು ಪರೀಕ್ಷೆಗೆ ಸಾಮಾನ್ಯ ಹಾಗೇನೆ OBC ವರ್ಗದ ಅಭ್ಯರ್ಥಿಗಳಿಗೆ 850 ಪರೀಕ್ಷಾ ಶುಲ್ಕ ಇರುತ್ತೆ. ಹಾಗೇನೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ 700 ರೂಪಾಯಿ ಒಂದು ಪರೀಕ್ಷಾ ಶುಲ್ಕ ಇರುತ್ತೆ. ಸೊ ಈ ಶುಲ್ಕ ಹೊರತುಪಡಿಸಿ ಈ ಒಂದು ಪರೀಕ್ಷೆನ 6ನೇ ತರಗತಿಗೆ ನಡೆಸುವಂತಹ ಒಂದು ಪರೀಕ್ಷೆ ಒಟ್ಟಾರೆ 13 ಭಾಷೆಗಳಲ್ಲಿ ಇರುತ್ತೆ. ನಾನು ಮುಂದೆ ಹೇಳ್ತೀನಿ ಯಾವ್ಯಾವ ಭಾಷೆಯಲ್ಲಿ ಇರುತ್ತೆ ಅಂತ ಹೇಳಿ. ಕನ್ನಡದಲ್ಲೂ ಸಹ ಇರುತ್ತೆ ಈ ಒಂದು ಪರೀಕ್ಷೆ, ಅದರಿಂದ ಯಾರು ಸಹ ಎದುರುಕೊಳ್ಳೋ ಅವಶ್ಯಕತೆ ಇಲ್ಲ. ಆದ್ರೆ 9ನೇ ತರಗತಿಗೆ ನಡೆಸುವಂತಹ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಆ ಸೈನಿಕ ಶಾಲೆಗಳಿಗೆ ಇಂಗ್ಲಿಷ್ನಲ್ಲಿ ಮಾತ್ರ ಇರುತ್ತೆ. ಪೇಪರ್, ಪೆನ್ಸಿಲ್ ಮತ್ತೆ OMR sheet ಮಾದರಿ ಒಂದು ಎಕ್ಸಾಮಿನೇಷನ್ ಇರುತ್ತೆ. 6ನೇ ತರಗತಿಗೆ ಒಟ್ಟಾರೆ 125 ಪ್ರಶ್ನೆಗಳ 300 ಅಂಕಗಳಿಗೆ ಒಂದು ಪರೀಕ್ಷೆಯನ್ನ ನಡೆಸಲಾಗುತ್ತೆ. ಸೊ ಪ್ರತಿ ಒಂದು ಸೆಕ್ಷನ್ ಅಲ್ಲಿ 25% ಅಂಕಗಳನ್ನ ತಗೋಬೇಕಾಗಿರುತ್ತೆ ಅವರು ಪ್ರತಿ ಸೆಕ್ಷನ್ ಅಲ್ಲಿ. ಯಾವ್ಯಾವ ಸೆಕ್ಷನ್ ಅಲ್ಲಿ ಇರುತ್ತೆ 6ನೇ ತರಗತಿ ನಡೆಸುವಂತಹ ಪರೀಕ್ಷೆ ಅಂತ ಹೇಳಿದ್ರೆ, ಲ್ಯಾಂಗ್ವೇಜ್ ಭಾಷೆಗಳ ಕುರಿತು, ಗಣಿತ, ಹಾಗೇನೆ ಇಂಟೆಲಿಜೆನ್ಸ್, ಹಾಗೇನೆ ಜನರಲ್ ನಾಲೆಜ್, ಈ 4 ಸೆಕ್ಷನ್ಗಳಲ್ಲಿ ಪರೀಕ್ಷೆಗಳನ್ನ ಕೇಳಲಾಗುತ್ತೆ. ನೀವು ಸ್ಕ್ರೀನ್ ಮೇಲೂ ಸಹ ನೋಡ್ತಾ ಇರ್ಬೋದು ಯಾವ್ಯಾವ ಒಂದು ಸೆಕ್ಷನ್ ಇಂದ ಎಷ್ಟೆಷ್ಟು ಅಂಕಗಳು ಕೇಳಲಾಗುತ್ತೆ ಅಂತ ಹೇಳಿ. ಸೊ ಒಟ್ಟಾರೆ ಅಗ್ರಿಗೇಟ್ ಮಾರ್ಕ್ಸ್ ಅನ್ನೋದು 40% ಇದ್ರೆ ಅವರು ಪಾಸ್ ಅಂತ ಹೇಳಿ ಆಗುತ್ತೆ. ಆಮೇಲೆ ಮೆರಿಟ್ ಆಧಾರದ ಮೇಲೆ, ಒಂದು ಜಾತಿವಾರು ಮೀಸಲಾತಿ ಆಧಾರದ ಮೇಲೆ ಈ ಒಂದು ಶೈಕ್ಷಣಿಕ ಶಾಲೆಗಳಿಗೆ ಪ್ರವೇಶಾತಿಗೆ ನೀಡಲಾಗುತ್ತೆ. ಸೊ ನೀವು ಪಾಸ್ ಆದ್ಮೇಲೆ, ರಿಸಲ್ಟ್ ಬಂದ್ಮೇಲೆ ಪಾಸ್ ಆದ್ಮೇಲೆ ಸಹ ನೀವು ಪ್ರವೇಶಕ್ಕೆ ಮುನ್ನ ರೀಕೌನ್ಸಿಲ್ಗಾಗಿ ನೀವು ಅರ್ಜಿನ ಸಲ್ಲಿಸಬೇಕಾಗಿರುತ್ತೆ, ಏನೋ ರಿಸಲ್ಟ್ ಶೀಟ್ ನ ತಗೊಂಡು. ಸೊ ನೆಕ್ಸ್ಟ್ 6ನೇ ತರಗತಿಯವರು ಏನು 13 ಭಾಷೆಗಳಲ್ಲಿ ಪರೀಕ್ಷೆನ ಬರೀಬಹುದು ಅಂತ ಹೇಳಿದೆ, ಆ ಒಂದು ಭಾಷೆಗಳು ಯಾವ್ಯಾವ್ದು ಅಂತ ಹೇಳಿದ್ರೆ ಇಂಗ್ಲಿಷು, ಮರಾಠಿ, ಒಡಿಯಾ, ಬೆಂಗಾಲಿ, ಹಿಂದಿ, ಅಸ್ಸಾಮಿ, ಪಂಜಾಬಿ, ತಮಿಳು, ಗುಜರಾತಿ, ತೆಲುಗು, ಕನ್ನಡ, ಉರ್ದು, ಹಾಗೆಯೇ ಮಲಯಾಳಂ. ಸೊ ಈ ಎಲ್ಲಾ ಭಾಷೆಗಳಲ್ಲೂ ಸಹ ನಡೆಸಲಾಗುತ್ತೆ. ಬಹುಮುಖ್ಯವಾಗಿ ಕನ್ನಡ ಭಾಷೆಯಲ್ಲೂ ಸಹ ಈ ಒಂದು ಎಂಟ್ರೆನ್ಸ್ ಎಕ್ಸಾಮಿನೇಷನ್ ನಡೆಸಲಾಗುತ್ತೆ. 6ನೇ ತರಗತಿಗೆ ಪ್ರವೇಶ ಪಡೀಲಿಕ್ಕೆ, 6ನೇ ತರಗತಿಗೆ ಸೈನಿಕ ಶಾಲೆಗೆ ತಗೊಂಡೋಗಿ ಹಾಕಿದ್ರೆ ನೀವು ವಸತಿ ಸಹಿತ ಅವರು 10ನೇ ತರಗತಿ, 12ನೇ ತರಗತಿವರೆಗೂ ಓದ್ಬೋದು. ಆಮೇಲೆ ಮುಂದೆ ಅವರು ನೇವಲ್ ಅಕಾಡೆಮಿ, ಡಿಫೆನ್ಸ್ ಅಕಾಡೆಮಿಗೂ ಸಹ ಅಲ್ಲೇ ತರಬೇತಿ ಪಡ್ಕೊಂಡು ಸೆಂಟ್ರಲ್ ಗವರ್ಮೆಂಟ್ ಉದ್ಯೋಗ, ರಕ್ಷಣಾ ಸಚಿವಾಲಯದಲ್ಲಿ ಉದ್ಯೋಗ ಪಡೀಲಿಕ್ಕೆ ಈ ಒಂದು ಸೈನಿಕ ಶಾಲೆಗಳ ಒಂದು ಶಿಕ್ಷಣ ತುಂಬಾ ತುಂಬಾ ಅನುಕೂಲವಾಗುತ್ತೆ. ಯಾರು ನಮ್ಮ ಮಕ್ಕಳನ್ನ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಕಳಿಸ್ಬೇಕು, ಉನ್ನತ ಹುದ್ದೆ ಕೊಡಿಸ್ಬೇಕು, ಗುಣಮಟ್ಟದ ಶಿಕ್ಷಣ ಕೊಡಿಸ್ಬೇಕು, ಉಚಿತ ಶಿಕ್ಷಣ ಕೊಡಿಸ್ಬೇಕು, ರೆಸಿಡೆನ್ಷಿಯಲ್ ಅಲ್ಲೇ ಇಟ್ಕೊಂಡು ಓದಿಸ್ಬೇಕು ಅಂತ ಯಾರ್ಯಾರು ಕನ್ಸ್ ಕಟ್ಕೊಂಡಿರ್ತೀರ ಪೋಷಕರು, ಅವರು ಈ ಒಂದು ಶಾಲೆಗಳಿಗೆ ಕಣ್ಣು ಮುಚ್ಕೊಂಡು ಸೇರಿಸ್ಬೋದು. ಆದರೆ ನೀವು ಈಗಲೇ ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಬರ್ಸೋದಿಕ್ಕೆ ಅಕ್ಟೋಬರ್ 30ರೊಳಗೆ ನೀವು ಅರ್ಜಿನ ಸಲ್ಲಿಸಬೇಕಾಗಿರುತ್ತೆ. ಸೊ ಇನ್ನು 9ನೇ ತರಗತಿಗೆ ಪ್ರವೇಶ ಪಡೀಲಿಕ್ಕೆ ಒಂದು ಸೇರಿಸೋದಾದ್ರೆ ನಿಮ್ಮ ಮಕ್ಕಳನ್ನ, ಅದಕ್ಕೆ ಪರೀಕ್ಷೆ ಹೇಗಿರುತ್ತೆ ಅನ್ನೋದಾದ್ರೆ, ಇಲ್ಲೂ ಸಹ 5 ಸೆಕ್ಷನ್ಗಳಲ್ಲಿ ಗಣಿತ, ಇಂಟೆಲಿಜೆನ್ಸ್, ಇಂಗ್ಲಿಷು, ಜನರಲ್ ಸೈನ್ಸ್, ಸಾಮಾನ್ಯ ವಿಜ್ಞಾನ, ಹಾಗೆಯೇ ಸೋಷಿಯಲ್ ಸೈನ್ಸ್, ಸಮಾಜ ವಿಜ್ಞಾನ, ಜನರಲ್ ಸೈನ್ಸ್, ಸೋಷಿಯಲ್ ಸೈನ್ಸ್ ಎರಡೂ ಸಹ ಇರುತ್ತೆ. ಸೊ ಇಲ್ಲಿ ಒಟ್ಟಾರೆ 150 ಪ್ರಶ್ನೆಗಳಿರುತ್ತೆ, 400 ಅಂಕಗಳಿಗೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಸೊ ಪರೀಕ್ಷೆ ಯಾವಾಗಿರುತ್ತೆ ಅನ್ನೋದನ್ನ ನೋಡೋದಾದ್ರೆ ಜನವರಿ ತಿಂಗಳಲ್ಲಿ ಪರೀಕ್ಷೆ ಅನ್ನೋದಿರುತ್ತೆ. ಸೊ ಆದ್ರಿಂದ ಇನ್ನೂ ಸಹ ಎಷ್ಟು ತಿಂಗಳು ಬಾಕಿ ಇದೆ? November, December, October, November, December, ಇನ್ನೆರಡು ತಿಂಗಳು ಬಾಕಿ ಇದೆ ಅಂತ ಇಟ್ಕೊಳ್ಳಿ. 2026ರ ಜನವರಿ ತಿಂಗಳಲ್ಲಿ ಈ ಒಂದು AISSEE ಪರೀಕ್ಷೆ ನಡೆಸಲಾಗುತ್ತೆ. 2026 ಪರೀಕ್ಷೆ ದಿನಾಂಕವನ್ನ, ನಿಗದಿತ ದಿನಾಂಕವನ್ನ, ಪರೀಕ್ಷೆ ದಿನಾಂಕವನ್ನ NTA website, National Testing Agency website ನಲ್ಲಿ ಬಿಡುಗಡೆ ಮಾಡಲಾಗುತ್ತೆ ನಿಗದಿತ ದಿನಾಂಕವನ್ನ. ರಿಸಲ್ಟ್ ಅನ್ನ ಪರೀಕ್ಷೆ ಆದ ನಂತರದಲ್ಲಿ ಒಂದು 4 to 6 week ಒಳಗಡೆ ಬಿಡುಗಡೆ ಮಾಡಲಾಗುತ್ತೆ. ಸೊ ಆದ್ರಿಂದ ನಾನು ಹೇಳಿದ ಉದ್ದೇಶಗಳಿಗೆ ಅನುಗುಣವಾಗಿ ನೀವು ಸಹ ಇಂಟ್ರೆಸ್ಟ್ ಅನ್ನು ಪಡ್ಕೊಂಡಿದ್ರೆ ಪೋಷಕರು ಈ ಒಂದು ಪರೀಕ್ಷೆಗೆ ಇವಾಗಲೇ ತಮ್ಮ ಮಕ್ಕಳ ಪರವಾಗಿ ನೀವು ಅರ್ಜಿನ ಸಲ್ಲಿಸ್ಕೊಡಿ. ಅರ್ಜಿ ಸಲ್ಲಿಸಲಿಕ್ಕೆ ಲಿಂಕು ಹಾಗೇನೆ ಸೈನಿಕ ಶಾಲೆಗಳು ಎಲ್ಲೆಲ್ಲಿ ಇವೆ ಅಂತ ಚೆಕ್ ಮಾಡ್ಕೊಳ್ಳೋದಿಕ್ಕೆ ಲಿಂಕು ಎಲ್ಲಾನು ಸಹ ನಾನು ಡಿಸ್ಕ್ರಿಪ್ಷನ್ ನಲ್ಲಿ ನೀಡಿರ್ತೀನಿ, ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ. ಸೊ ಆಸಕ್ತರು ಅಲ್ಲೂ ಸಹ ಚೆಕ್ ಮಾಡ್ಕೋಬಹುದಾಗಿರುತ್ತೆ. ಸೊ ಇದಿಷ್ಟು ಇಂದಿನ ವಿಡಿಯೋದ ಮಾಹಿತಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಶಿಕ್ಷಣ ಅಥವಾ ಉದ್ಯೋಗ ಮಾಹಿತಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ನೋಡ್ತಾ ಇರಿ Namma Gurukula ಯೂಟ್ಯೂಬ್ ಚಾನಲ್. ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಪ್ರಶ್ನೆಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಬಾಯ್ ಬಾಯ್.